ಕನಕಗಿರಿ ತಾಲೂಕಿನಲ್ಲಿ ಅನಧಿಕೃತ ಮರಳು ಗಣಿಗಾರಿಕೆ ನಡೆಸುತ್ತಿದ್ದ ಪ್ರದೇಶಗಳ ಮೇಲೆ ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ ದಾಳಿ. ಕನಕಗಿರಿ ತಾಲೂಕಿನ ಬುನ್ನಟ್ಟಿ, ಯತ್ನಟ್ಟಿ, ಉದ್ದಿಹಾಳ, ಈಚನಾಳ, ಕ್ಯಾರಿಹಾಳ, ಸಂಕನಾಳ, ನವಲಿ ಗ್ರಾಮದಲ್ಲಿ ಅಕ್ರಮ ಮರಳು ಪಾಯಿಂಟ್ ದಂಧೆಕೋರರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ದಾಳಿ ನಡೆಸಿ ದಂಧೆಕೋರರ ಮೇಲೆ ದಂಡ ಹಾಕಿದ್ದಾರೆ. ರೈತರು ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಮಾಹಿತಿಯ ಮೇರೆಗೆ ನಡೆದ ಈ ಕಾರ್ಯಾಚರಣೆಯಲ್ಲಿ ಸ್ಥಳದಲ್ಲಿದ್ದ ಪೈಪ್ ಮತ್ತು ಗಣಿಗಾರಿಕೆ ಉಪಕರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಮರಳು ಮಾಫಿಯಾದ ಅಕ್ರಮ ಚಟುವಟಿಕೆಗಳಿಂದ ಪರಿಸರ ಹಾನಿ ಹಾಗೂ ಸಾರ್ವಜನಿಕರಿಗೆ ಆಗುತ್ತಿದ್ದ ತೊಂದರೆಗಳಿಗೆ ತಾತ್ಕಾಲಿಕವಾಗಿ ಕಡಿವಾಣ ಬಿದ್ದಿದೆ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ಹಲವು ದಿನಗಳಿಂದ ಟ್ರ್ಯಾಕ್ಟರ್ ಟಿಪ್ಪರ್ನಿಂದ ವಾಹನ ಬಳಕೆ ಮಾಡುವ ನಂಬರ್ ಪ್ಲೇಟ್ ಇಲ್ಲದೆ ಚಲಾಯಿಸುತ್ತಿದ್ದರು ಎಂಬ ಮಾಹಿತಿ ನಿರಂತರವಾಗಿ ಲಭ್ಯವಾಗುತ್ತಿತ್ತು. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ವಿವಿಧ ಸ್ಥಳಗಳಲ್ಲಿ ಅನಧಿಕೃತವಾಗಿ ದಾಸ್ತಾನು ಮಾಡಿದ್ದ ಒಟ್ಟಾರೆ ಇನ್ನೂರ ಐದು ಟನ್ ಮರಳನ್ನು ವಶಕ್ಕೆ ಪಡೆದು ಜಿಲ್ಲಾ ಮರಳು ಸಮಿತಿ ನಿಗದಿಪಡಿಸಿರುವ ದರದಂತೆ ಒಟ್ಟು ಒಂದು ಲಕ್ಷದ ನಲವತ್ತಾರು ಸಾವಿರದ ಐದು ನೂರು ರೂಪಾಯಿಗಳನ್ನು ಕೈಭರಣ ಮಾಡಿಸಿ ನಿಯಮಾನುಸಾರ ವಿಲೇವಾರಿ ಮಾಡಲು ಕ್ರಮ ವಹಿಸಲಾಗಿದೆ ಎಂದು ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತಾಧಿಕಾರಿ ವಿಶ್ವನಾಥ್ ಮುರುಡಿ ಹಾಗೂ ಸಿಬ್ಬಂದಿಗಳು, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಕೆ ರಾಜಶೇಖರ್ ಮತ್ತು ನಾಗರಾಜ್, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕೊಪ್ಪಳ ಹಾಗೂ ಸಿಬ್ಬಂದಿ ಎಂಡಿ ಫೈಸಲ್, ಪಿಐ ಕನಕಗಿರಿ ಠಾಣೆ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ನೀನು ಈ ಕಡೆ ಸರಿ, ನೀನು ಹೊಡಿಯಪ್ಪ.
ಅದು ಬರ್ತಾನೆ, ಓಪನ್ ಮಾಡಿ.
ಬರಲ್ಲ ಸರ್, ಅದು ಸಿಕ್ಕಂದೈತೆ ಸರ್ ಅದು.
ಸಾಕಾಗಿ ಇದಾಗ್ಬಿಡುತ್ತೆ. ಅದು ಅದು ಅದನ್ನೇ ತೆಗಿಬೇಕಂತ ಬರ್ತಾ ಬರ್ತಲೇ ಸ್ವಲ್ಪ ಲೂಸ್
ಸರ್, ಹಿಂದಕ್ಕೆ ಬರ್ರಿ ಸರ್ ಅದನ್ನೇ.
ಬರಲ್ಲ ಸರ್, ಅದು ಹೊಸದೈತೆ ಗಾಡಿ.
ಮಾಡ್ಕೊಡ ಆ ಕಡೆ ಈ ಕಡೆಗೆ ಆ ಕಡೆ ಈ ಕಡೆ ಲೂಸ್ ಮಾಡ್ರೆ ಬರ್ತಾ, ಯಾಕೆ ಬರಲ್ಲ?
ಅಲ್ಲ ಸರ್, ಆ ಕಡೆ ತಂದು ಕಲ್ಲು ಹಾಕಿ ನಿಂದ್ರಿಸ್ಯಾರ.
ಯಾಕೆ ಅದನ್ನೇ ಕಲ್ ತೆಗಿಯಪ್ಪ. ಸೈಡಿಗೆ ಓಪನ್ ಮಾಡ್ಕೊಡ್ರಿ. ಸೈಡಿಗೆ ಓಪನ್ ಮಾಡ, ಹಂಗೆ ಓಪನ್ ಮಾಡೋದನ್ನ ಹೇಳ್ತೇನೆ, ಓಪನ್ ಮಾಡು.
ಓಪನ್ ಮಾಡಿ ಹೊಡ್ರಿ, ಎತ್ತಿ ಎತ್ತಿ ಹೊಡಿ ಈಗ. ಅದೇ ಕಾಲ್ ತಗೊಂಡೆ ಹೊಡಿ.
ಹಾಂ, ತೆಗಿ.
ಬರಲ್ಲ, ಹೊಡ್ರಿ ಹೊಡ್ರಿ.
ಇನ್ನೊಂದು ಲೇಟ್ ಹಾಕು.
ಇನ್ನೊಂದು ಎಲ್ಲಿ ಏಟಾಕ್.
ದೂರ ಸರಿ ಒಬ್ರು ಒಬ್ಬರೇ ನೀನು ಹಾಕ.
ಹಾಂ, ರೈಟ್.
ಹಾಂ, ಇನ್ನೊಂದು ಎರಡು ಹಾಕು.
ಇನ್ನೊಂದು ಏಟ್ ಹಾಕ್ಬಿಡ, ಕ್ಲೋಸ್ ಆಗ್ಬಿಡು.
ಅಂತಲ್ಲಿ ಕತ್ರಿಯಾಗ
ತಗೊಂತಂಬ.
ಇಲ್ಲ ಟ್ಯಾಕ್ಟ್ರಿಗಳು ಕರ್ಸ್ತಾರ ಸಾಮಾನುಗಳು. ಏ ಇಂಜನ್ ಪೈಪ್ ಹಾಕ್ಯಂಬರನ. ಹ್ಞೂ, ಇರ್ರಿ ಇರ್ರಿ, ನೀನು ಇರ್ರಿ.
ಯಾಕಂಬ?
ಯಾವ್ದು ಹೊಡಿಯೋದು?
ಏಯ್ ಸರ್.
ಹಾಂ, ಬಿಡು, ಮುಗೀತದ. ಬಂದ್ಬಿಡ. ಬಾನಾಗಣ.
ನಾನು ವಿಡಿಯೋ.